ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಮುಂದುವರೆದ ಮಳೆರಾಯ ಆರ್ಭಟ ಹಿನ್ನೆಲೆ ಘಟಪ್ರಭಾ ನದಿ ಅಬ್ಬರಕ್ಕೆ ಮೈದುಂಬುತ್ತಿರುವ ಗೋಕಾಕ್ ಜಲಪಾತ ಭಾರತದ ನಯಾಕರ್ ಜಲಪಾತ ಅಂತ ಖ್ಯಾತಿ ಪಡೆದಿರುವ ಗೋಕಾಕ್ ಪಾಲ್ಸ್ಗೆ ಮತ್ತೆ ಜೀವಕಳ ಬಂದಿದೆ ನೂರ ಎಪ್ಪತ್ತು ಅಡಿ ಮೇಲಿಂದ ಧುಮುಕುವ ಗೋಕಾಕ್ ನಲ್ಲಿ ಜಲ ವೈಭವ ಸೃಷ್ಟಿಗೊಂಡಿದೆ ಬೆಳಗಾವಿ ಜಿಲ್ಲೆಯ ಗೋಕಾಕ್ ಪಟ್ಟಣದ ಹೊರೆ ವಲಯದಲ್ಲಿರುವ ಜಲಪಾತ ಇದು ಪಶ್ಚಿಮ ಘಟ್ಟ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಮುಂದುವರೆದ ವರ್ಣನ ಆಭರ